ಹಾಯ್ ಸ್ನೇಹಿತರೆ, welcome to Learn Karnataka YouTube channel. ಸ್ನೇಹಿತರೆ, ನಾನು ಇಂದು ಮಾಡೆಲ್ ಪೇಪರ್ಸ್ ಅಂದರೆ SSLC model question paper 4ರ ಮಾಡಲ್ ಆನ್ಸರ್ಸ್ಗಳ ಜೊತೆ ಬಂದಿದ್ದೇನೆ. ಈ ಕ್ಲಾಸಲ್ಲಿ ಮೂರನೇ ಮೇನ್ ಅಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಉತ್ತರ ಸಹಿತ ವಿವರಣೆಯೊಂದಿಗೆ ಮಾಡಲು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಫಸ್ಟ್ ಮತ್ತು ಎರಡನೇ ಮೇನ್ನಲ್ಲಿ ಬಿಡಿಸಿದಂತಹ ಕ್ವಶನ್ ಪೇಪರ್ನಲ್ಲಿ ಬಿಡಿಸಿದಂತಹ ಮೇನ ನೋಡಿಲ್ಲ, ನೋಡಿ ಅದರ ಒಂದು ವಿಡಿಯೋದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಈಗ ನಾವು ಮೂರನೇ ಮೇನಿಗೆ ಹೋಗೋಣ. ಓಕೆ, ಎಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ. So answer the following questions in about 2 or 4 sentence ಅಥವಾ ಪಾಯಿಂಟ್ಸ್ ಈಚ್ ಅಂತ ಹೇಳ್ತಿದ್ದಾನೆ. Okay, answer the following questions in about 2 to 4 sentence or 4 points each. So 17 question, explain the scope of public administration according to the word POSDCORB of the Luther Gulick. ಅವರ ಒಂದು ಪ್ರಕಾರ ಪೋಸ್ಟ್ಕ್ರಾಬನ್ನು ವಿವರಣೆ ಮಾಡಿ ಅಂತ ಹೇಳ್ತಾರೆ ಇಲ್ಲಿ. ಪೋಸ್ಟ್ಕ್ರಾಬನ್ನು ಅಂದರೆ ಪಿ ಅಂದರೆ ಏನು, ಓ ಅಂದರೆ ಏನು ಅಂತ. ಸೊ ನೋಡ್ರಿ, P means planning, O means organisation, S means supply of personnel, D means directing, C means coordinating, R means reporting, B means budgeting. This is the POSDCORB of Luther Gulick. So ಈ ಒಂದು ಎಕ್ಸಾಮಲ್ಲಿ ಬರುವಂತಹ ಎಕ್ಸ್ಪೆಕ್ಟೆಡ್ ಕ್ವಶನ್ ಸಹಿತ ಇದು 2 ಮಾರ್ಕ್ಸ್ ಇರ್ಬೋದು. ಪಬ್ಲಿಕ್ ಅಡ್ಮಿನಿಸ್ಟ್ರೇಷನಲ್ಲಿ ಫಸ್ಟ್ 2 ಮಾರ್ಕ್ಸಿನ ಕ್ವಶನ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಚಾಪ್ಟರ್ ಇರುತ್ತೆ, ಅರ್ಥ ಆಯ್ತಾ? ಅಥವಾ OR ಅಲ್ಲಿ ಇರುವಂಥ ಪ್ರಶ್ನೆ ನೋಡೋಣ. Explain the objective of the Food and Agriculture Organisation. It means FAO, Food and Agriculture Organisation. Objective ಅಂದ್ರೆ ಅರ್ಥ ಮಾಡ್ಕೊಳ್ರಿ. ಅಬ್ಜೆಕ್ಟಿವ್ ಅಂದ್ರೆ ಏನು ಹೇಳ್ರಿ? ಉದ್ದೇಶಗಳು, ಉದ್ದೇಶಗಳು. ಓಕೆ, ಅಬ್ಜೆಕ್ಟಿವ್ ಅಂದರೆ ಉದ್ದೇಶಗಳು. ನೋಡ್ರಿ, development of the agriculture sector. ಇದನ್ನು ಫುಡ್ ಅಗ್ರಿಕಲ್ಚರು ಏನು ಮಾಡುತ್ತೆ? ಫಸ್ಟ್ ಅಗ್ರಿಕಲ್ಚರ್ ಸೆಕ್ಟರ್ನ ಡೆವಲಪ್ ಮಾಡುತ್ತೆ. Privatisation of nutrition food ಅಂದರೆ ಗುಣಮಟ್ಟದ ಆಹಾರ, ಪೌಷ್ಟಿಕಾಂಶ ಆಹಾರಕ್ಕೆ ಇದರ ಮೊದಲ ಒಂದು ಪ್ರಾಧಾನ್ಯತೆ ನೀಡುತ್ತೆ. Liberation of the global population from the hunger ಅಂದರೆ ಅದು ಕಡಿಮೆ ಮಾಡೋದು, ಹಸಿವನ್ನು ಕಡಿಮೆ ಮಾಡೋದು ಪ್ರಪಂಚದಲ್ಲಿ. Improvement of the living standards of the people in rural areas ಅಂದರೆ ಹಳ್ಳಿಯಲ್ಲಿ ಬದುಕುವಂತಹ, ಗ್ರಾಮೀಣ ಪ್ರದೇಶದಲ್ಲಿ ಬದುಕುವಂಥ ಜನರ ಜೀವನ ಮಟ್ಟವನ್ನು ಉತ್ತಮಪಡಿಸುವುದು ಫುಡ್ ಆರ್ಗನೈಸೇಷನ್ ಮತ್ತೊಂದು ಉದ್ದೇಶ ಅಂತ ಹೇಳ್ತಾರೆ. ಸೊ ಇಷ್ಟು ಪಾಯಿಂಟ್ಸನ್ನು ಬರೆದ್ರೆ ನೀವು 2 ಮಾರ್ಕ್ಸನ್ನು ಪಡ್ಕೊಳ್ಬೋದು. ವರ್ಲ್ಡ್ ಆರ್ಗನೈಸೇಷನ್ ಪಾಠದಲ್ಲಿ 2 ಕ್ವಶನ್ ಇದ್ದೇ ಇರುತ್ತೆ ನೋಡ್ರಿ. 18 question, how can be the problem of dowry solved? Dowry solved ಅಂತ ಕೇಳೋಣ. ಡೌರಿ ಅಂದರೆ ಹೇಳ್ತೀರಾ? ಡೌರಿ ಅಂದರೆ ವರದಕ್ಷಿಣೆ. ಓಕೆ, ಸಾಲ್ವ್ಡ್ ಪರಿಹಾರ ಹೇಗೆ ಅಂತ. Okay, clear. First point, Dowry Prohibition Act was enacted in the 1961. 1961ರಲ್ಲೇ ವರದಕ್ಷಿಣಾ ನಿಷೇಧ ಕಾಯ್ದೆಯನ್ನು ಜಾರಿ ಮಾಡಿದ್ದು. Dowry related marriage were banned ಅಂದರೆ ಈ ಒಂದು ವರದಕ್ಷಿಣೆಗೆ ಸಂಬಂಧಿಸಿದಂಥ ಮದುವೆಗಳನ್ನು ಬ್ಯಾನ್ ಮಾಡುವಂಥದ್ದಾಗಿರ್ಬೋದು. Those who violated this act can be fined Rs 5,000 rupees or imprisoned for 6 month. ಅಂದರೆ ಏನಾದರೂ ಈ ಡೌರಿ ಕಾಯ್ದೆಯನ್ನು ನಿಷೇಧ ಮಾಡಿದರೆ, ಸಾರಿ ಎಂಥದ್ದು ಉಲ್ಲಂಘನೆ ಮಾಡಿದರೆ ಆ ಕಾಯ್ದೆಯ ಪ್ರಕಾರ 5,000 ದಂಡ ಹಾಕ್ಬೋದು, ಜೊತೆಗೆ 6 ತಿಂಗಳು ಜೈಲು ಸಹಿತ ಸೇರಬಹುದು. Dowry death case has been include in the Indian Code of Criminal Procedure. Okay, ಆ ಒಂದು ಡೌರಿ ಆ್ಯಕ್ಟಲ್ಲಿ ಏನಾದರೂ ಡೆತ್ ಆದರೆ ಸೊ ಅದು ಈ ಒಂದು ಕಾಯ್ದೆಯ ಅನ್ವಯ ಅವರಿಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂಥ ವ್ಯವಸ್ಥೆ ಮತ್ತು ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಆಗುತ್ತೆ. It can be eliminated through public awareness, intercaste marriage and media. So ಆ ಮೂಲಕ ಜನರಿಗೆ ಅವೇರ್ನೆಸ್ಸನ್ನು ಉಂಟು ಮಾಡಬೇಕಾಗುತ್ತೆ, ಅಂತರ್ಜಾತಿ ವಿವಾಹವನ್ನು ಏನು ಮಾಡಬೇಕಾಗುತ್ತೆ, ಪ್ರೋತ್ಸಾಹಿಸಬೇಕಾಗುತ್ತೆ. It can be eliminated through women's organisation. ಮಹಿಳಾ ಸಂಘಟನೆಗಳ ಮೂಲಕ ಸಹಿತ ನಾವು ಈ ಡೌರಿ ಆ್ಯಕ್ಟನ್ನು ಸಾಲ್ವ್ ಮಾಡ್ಬೋದು ಅಂತ ಹೇಳ್ತಾರೆ. OR ಮತ್ತು ಅದರಲ್ಲಿ ಆಯ್ಕೆಯ question, how do social stratification differ from time to time and from country to country? Okay, from to from ಕೇಳಿದ್ದ ಇಷ್ಟು ದಿವಸ, ಟೈಮ್ ಟು ಟೈಮ್ ಕೇಳಿದ್ದ. ಬಟ್ ಈ ಕ್ವಶನಲ್ಲಿ ಏನು ಕೇಳಿದ ನೋಡ್ರಿ, ಫ್ರಮ್ ಕಂಟ್ರಿ ಟು ಕಂಟ್ರಿ ಕೇಳಿದ. ದೇಶದಿಂದ ದೇಶಕ್ಕೆ, ಕಾಲದಿಂದ ಕಾಲಕ್ಕೆ ಸಾಮಾಜಿಕ ಸ್ತರವಿನ್ಯಾಸ ಹೇಗೆ ವಿಭಿನ್ನವಾಗಿದೆ, ಡಿಫ್ರೆಂಟ್ ಆಗಿದೆ ಅಂತ. ಓಕೆ, ಸೊ ಎಕ್ಸಾಮಲ್ಲಿ ಭಾಳ very important question, expected question ನೋಡ್ರಿ ಇವೆಲ್ಲ.
Model question paper ಭಾಳ important, exam oriented. So first point, various kinds of the social stratification can be seen different period. ನಾವು ವಿವಿಧ ಕಾಲದಲ್ಲಿ ಸಾಮಾಜಿಕ ಸ್ತರವಿನ್ಯಾಸವನ್ನು ನೋಡ್ಬೋದು ಅಂತ ಹೇಳ್ತಾನೆ. It can be seen in the different countries. ಇಂತಹ ವ್ಯವಸ್ಥೆಯನ್ನು ಹಲವಾರು ದೇಶಗಳಲ್ಲಿ ವಿಭಿನ್ನ ರೀತಿಯಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಾನೆ. Caste system exists in India. ಭಾರತದಲ್ಲಿ ಸಹಿತ ಇದಿತ್ತು, ಅಸ್ತಿತ್ವದಲ್ಲಿತ್ತು. This is a hierarchical system. Next point, people lower caste are considered untouchables. ಅಂದರೆ ಕೆಳ ಹಂತದ ಜಾತಿಗಳನ್ನು ನಾವು ಏನಂತ ಕರಿತೀವಿ? ಅನ್ಟಚಬಲ್ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ. The right to food, employment and livelihood was taken away. Social stratification is found in all society. ಎಲ್ಲ ಒಂದು ಸಮಾಜದಲ್ಲಿ ಇದೆ ಅಂತ ಹೇಳ್ತಾನೆ. In America without white sorry America white people related black peoples as slaves. ಇಲ್ಲಿ ಅಮೇರಿಕಾದಲ್ಲಿ ಸಹಿತ ಈ ವೈಟ್ ಪೀಪಲ್ಸ್ ಇದಾರಲ್ಲ, ಈ ವೈಟ್ ಪೀಪಲ್ಸು ಬ್ಲ್ಯಾಕ್ ಪೀಪಲ್ಸ್ಗಳನ್ನ, ಅಂದರೆ ಕಪ್ಪು ಬಣ್ಣದ ಜನಾಂಗದವ್ರನ್ನ ಸ್ಲೇವ್ಸ್, ಗುಲಾಮರ ರೀತಿಯಾಗಿ ನೋಡ್ಕೊತಾ ಇದ್ರು. Black people were sold, okay, ಅಂದರೆ ಮಾರ್ತಾ ಇದ್ರು ಈ ಕಪ್ಪು ಬಣ್ಣದ ಜನಾಂಗದವ್ರನ್ನ. There is a feeling of discrimination between the poor and rich everywhere. ಅಂದರೆ ಡಿಸ್ಕ್ರಿಮಿನೇಷನ್, ಬಡವ ಮತ್ತು ಶ್ರೀಮಂತ ಅನ್ನೋದ್ರ ಮೂಲಕ ಸಹಿತ ಸಮಾಜದಲ್ಲಿ ಸಾಮಾಜಿಕ ಸ್ತರ ವಿನ್ಯಾಸ ದೇಶದಿಂದ ದೇಶಕ್ಕೆ, ಕಾಲದಿಂದ ಕಾಲಕ್ಕೆ ಇದೆ ಅಂತ ಹೇಳ್ತಾನೆ. ಭಾಳ very important question, update question ಸಹಿತ ಆಗುತ್ತಿದೆ. ಸೊ ಈ ಒಂದು ಕ್ವಶನ್ನ ಕಲಿತು ಎಕ್ಸಾಮಲ್ಲಿ ನೀವು ಬರಿಬೇಕಾಗುತ್ತೆ ನೋಡಿ. Next 19, Third Anglo Maratha War lead to the downfall of the Marathas. Justify the statement. So ಮೂರನೇ ಆಂಗ್ಲೋ ಮರಾಠ ಯುದ್ಧ ಮರಾಠರ ಒಂದು ಅಧಃಪತನಕ್ಕೆ ಕಾರಣ ಆಯಿತು ಅಂತ ಹೇಳ್ತಾನೆ, ಡೌನ್ಫಾಲ್. ನೆಕ್ಸ್ಟ್ ಪಾಯಿಂಟ್ ನೋಡ್ಕೊಂತ ಹೋಗೋದಾದ್ರೆ, the Marathas were defeated at Hasti and Koregaon wars. ಅದರಿಂದ ಅವರು ಸೋತರು. British abolished the titles of Peshwa. ಪೇಶ್ವೆಯನ್ನ ಹುದ್ದೆಯ ನಾಮಾಂಕಿತವನ್ನೇ ಅವರು ನಿಷೇಧ ಮಾಡಿದರು. British given a pension to Bajirao. ಬಾಜಿರಾವ್ಗೆ ಏನು ಕೊಟ್ಟರು? ಪೆನ್ಷನ್ ಕೊಟ್ಟರು. Next, British installed Pratap Singh and descendant of Shivaji in Satara. Through this he suppressed the resistance of the Marathas. ಈ ಮೂಲಕ ಅವರು ತಮ್ಮ ಅಧಃಪತನಕ್ಕೆ ಹಾದಿಯಾಯಿತು ಅಂತ ಹೇಳ್ಬೋದು. ಅರ್ಥ ಆಯ್ತಾ? Next 20, name the chairman and members of the State Recognition Commissions. Recognition Commission means, State Recognition means ರಾಜ್ಯ ಪುನರ್ವಿಂಗಡಣಾ ಆಯೋಗ ಅಂತ ಕರಿತೀವಿ ನಾವು.
Okay, so ಅದರ ಚೇರ್ಮನ್ ಯಾರು ಅಂದರೆ ಅಧ್ಯಕ್ಷರು ಯಾರು, ಜೊತೆಗೆ ಮೆಂಬರ್ಸ್ ಯಾರು ಅಂತ ಕೇಳಿದ್ದಾನೆ. ಸೊ ಚೇರ್ಮನ್ ಬಂದ್ಬಿಟ್ಟು ಫಜಲ್ ಅಲಿ, ಚೇರ್ಮನ್ ಬಂದ್ಬಿಟ್ಟು ಫಜಲ್ ಅಲಿ, ಮೆಂಬರ್ಸ್ ಬಂದ್ಬಿಟ್ಟು K.M. Panikkar and then M.N. Kunzru. Next 21, mention the natural and social factor that influencing the cropping pattern India. Cropping pattern ಕೇಳ ನೋಡ್ರಿ ಇಲ್ಲಿ, ಕ್ರಾಪಿಂಗ್ ಪ್ಯಾಟರ್ನ್ ಮೇಲೆ ನ್ಯಾಚುರಲ್ ಮತ್ತು ಸೋಷಿಯಲ್ ಫ್ಯಾಕ್ಟರ್ ಬರೆಯಿರಿ ಅಂತ ಹೇಳಿದೆ. ಸೊ ನ್ಯಾಚುರಲ್ ಫ್ಯಾಕ್ಟರ್ ಬಂದ್ಬಿಟ್ಟು ಯಾವ ಪಾಯಿಂಟ್ಸ್ ಅಂದರೆ land forms and climate and rainfall. This is the factor of natural factor in cropping pattern. Social factor likes tradition, next <clears throat> superstitions and then illiteracy. So ಇವೆಲ್ಲ ಸಹಿತ ಸೋಷಿಯಲ್ ಫ್ಯಾಕ್ಟರ್ ಆಗ್ತವೆ. Next 22 question, explain the important of rain water harvesting. Rain water harvesting important ಕೇಳೋಣ ಯಾಕೆ ಅದು ಅಂತ. ಸೊ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ವಾಟರ್ is A precious ಅಂತ ಹೇಳ್ತಾನೆ. Next point, the distribution of water resource in India is uneven. Next point, the duration of the monsoon season is reduced. Next point, water storing occurs is summer. In summer. Next point, it is a simply way shallow water scarcity. This is the important of rain <clears throat> water harvesting points. ನೀವು ನೋಡಿ, next 23, what are the objective of NITI Aayog? ನೀತಿ ಆಯೋಗದ ಅಬ್ಜೆಕ್ಟಿವ್ ಕೇಳೋಣ ಅಂದರೆ ಉದ್ದೇಶಗಳು ಏನು ಅಂತ 2 ಮಾರ್ಕ್ಸ್ ಬರುತ್ತೆ. The evolve a shared vision of national development priority sector and strategy with the achievement involvement of the state. ಅಂದರೆ ರಾಜ್ಯಗಳನ್ನ ಯಾವ ರೀತಿಯಾಗಿ ಇನ್ವಾಲ್ವ್ಮೆಂಟ್ ಮಾಡ್ಕೊಬೇಕು ಅನ್ನೋದು ಇದರಲ್ಲಿ ಒಂದು ಉದ್ದೇಶ. To foster cooperative federalism through structured supporting intensive mechanism with the state of the continuing basis recognition stores state make a strong nation. So ಆ ಮೂಲಕ ಪ್ರತಿಯೊಂದು ರಾಜ್ಯವನ್ನು ನಾವು ಬಲಿಷ್ಠವಾಗಿ ಮಾಡ್ಕೊಂತ ಹೋದಾಗೆ ಆ ಒಂದು ದೇಶ ಬಲಿಷ್ಠ ಆಗುತ್ತೆ ಅಂತ ಇದರ ಒಂದು ಮತ್ತೊಂದು ಉದ್ದೇಶ. This the main are the objectives of NITI Aayog. Okay, next 24th, entrepreneurship is a creative active, justify the statement. So ಉದ್ಯಮಿದಾರರು ಬಹಳ ಕ್ರಿಯೇಟಿವ್ ಆಗಿರ್ತಾರೆ, ಆಕ್ಟಿವ್ ಆಗಿರ್ತಾರೆ. ಸಮರ್ಥಿಸಿ ಈ ಹೇಳಿಕೆಯನ್ನು. Creating something from nothing, knack of sensing opportunities where others see <clears throat> Chaos and construction, confusion and calculating risk and drive profit. This is the points is a creative activities in enterprises. Okay, so ಇದು 2 ಮಾರ್ಕ್ಸ್ಗೆ ಬರುವಂತಹ ಮೇನ್ನಲ್ಲಿ ಬರುವಂತಹ ಎರಡನೇ ಅಂಕಕ್ಕೆ ಬರುವಂತಹ ಮೂರನೇ ಮೇನನ್ನು ನಾವು ಇವತ್ತು ನೋಡಿದ್ವಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಅಂತ ಹೇಳ್ತಾ, ಸೊ ಇನ್ನು ಮುಂದಿನ ವಿಡಿಯೋಗಳನ್ನು ತರುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಮುಂದಿನ ಕ್ಲಾಸಲ್ಲಿ ಸಿಗೋಣ.